ಆತ್ಮೀಯರೇ ನಮಸ್ಕಾರ. ಇವತ್ತು ಏನು ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ಏನು ಇವತ್ತಿನ ದಿವಸ ಜಾನಪದ ಸಾಹಿತ್ಯ ಲೋಕ ಆಗಿರ್ಬೋದು, ಸಂಗೀತದ ಹಲವಾರು ಕಾರ್ಯಕ್ರಮಗಳನ್ನ ಸಾರ್ವಜನಿಕರಿಗೆ ನೀಡಿ ಹೆಸರುವಾಸಿಯಾಗಿರ್ತಕ್ಕಂಥ ರಾಧಾ ಸಂಗಮೇಶ್ ಅನ್ನುವಂಥವರಿಗೆ ನಾವು ವಿಶೇಷ ಸಂದರ್ಶನವನ್ನು ಮಾಡ್ತಾ ಇದ್ದೇವೆ. ನಮಸ್ಕಾರ.
ಅಂದ್ರೆ ಈ ಸಂಗೀತ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಸಂಗೀತ ಕಲ್ತವ್ರು ಇಲ್ಲ ಸರ್. ಸೊ ನಾವು ಮೊದಲೇ ನಾನು ಸಣ್ಣವಳು ಇರ್ಬೇಕಾಗಿಂದ ಹಾಡ್ತಿದ್ದೆ. ಹಾಡ್ಬೇಕಾದ್ರೆ ಇಲ್ಲಿ ಕೆಲವೊಂದು ಜಾತ್ರಾ ಉತ್ಸವಗಳಲ್ಲೆಲ್ಲ ಹಾಡ್ತಿದ್ದೆ. ನಮ್ಮ ಊರ್ ಮಠದ ಪರಮ ಪೂಜ್ಯ ಸದಾನಂದ ಅಪ್ಪಾಜಿಯವರು ಚೆನ್ನಾಗಿ ಹಾಡ್ತಾಳೆ ಈಕಿ, ಇವಳು ಮುಂದೆ ಫ್ಯೂಚರ್ ಮ್ಯೂಸಿಕಲ್ಲಿ ಇವಳು ಫ್ಯೂಚರ್ ಇದೆ ಅಂದ್ಕೊಂಡು ಇಲ್ಲಿ ನಮ್ಮ ಬಸವ ಕಲ್ಯಾಣಲ್ಲಿ ಸಂಗೀತ ಕ್ಲಾಸಿಗೆ ಅಡ್ಮಿಷನ್ ಮಾಡಿಸಿದ್ರು ನನಗೆ. ನನ್ನ ಮೊದಲನೇ ಗುರು ಅಂತಂದರೆ ರಾಜ್ಕುಮಾರ್ ಮದ್ಕಟ್ಟಿ ಸರ್ ಅವರು. ಅವರಿಂದ ನನ್ನ ಸಂಗೀತ ಚಾಲು ಆಯಿತು ನಾನು 8th standard ಇರಬೇಕಾದ್ರೆ. ಅದಾದಮೇಲೆ ಅವ್ರ ಕಡೆ 2 ವರ್ಷ ಸಂಗೀತ ಕ್ಲಾಸ್ ತಗೊಂಡು ಅಲ್ಲಿಂದ ಗೋಕಾಕ್ನ BC Degamat sir ಅಂತಿದ್ದಾರೆ, ಅವ್ರ ಕಡೆ ಒಂದು 2 ವರ್ಷ ನಾನು ಅಭ್ಯಾಸ ಮಾಡಿದೆ, ಸಂಗೀತ ಅಭ್ಯಾಸ. ಅದಾದಮೇಲೆ PG Dharwad University, degree PG, B music ಮತ್ತು ಎಂ ಮ್ಯೂಸಿಕ್ ಅವೆರಡೂ ಧಾರವಾಡ ಯೂನಿವರ್ಸಿಟಿಯಲ್ಲಿ ಮುಗಿಸ್ಕೊಂಡೆ. ಅಲ್ಲಿ ಆಕಾಶವಾಣಿ ಧಾರವಾಡ ಕೇಂದ್ರದ ಬಿ ಗ್ರೇಡ್ ಅದು ಆರ್ಟಿಸ್ಟ್ ಅಂತ ಮಾಡಿಕೊಂಡೆ. ಅದಾದಮೇಲೆ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ಕೊತ ವಾಯ್ಸ್ ಆಫ್ ವಿಜಯಪುರ್ ವಿನ್ನರ್ ಆದೆ, ವಾಯ್ಸ್ ಆಫ್ ಬ್ಯಾಂಗ್ಳೂರ್ ಕ್ವಾರ್ಟರ್ ಫೈನಲಿಸ್ಟ್ ಆದೆ. ಅದಲ್ಲದೆ ಈಗ ಎಲ್ಲ ರಾಜ್ಯಗಳಲ್ಲಿ ಅಂದರೆ ಮಹಾರಾಷ್ಟ್ರ ಆಯಿತು, ನಮ್ಮ ಕರ್ನಾಟಕ ಆಯಿತು, ಈವನ್ those ನಾವು ಹೈದರಾಬಾದಲ್ಲೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀನಿ.
ಈಗ ಮಹಾರಾಷ್ಟ್ರದಲ್ಲಿ ಎಷ್ಟು ಕಾರ್ಯಕ್ರಮಗಳನ್ನು ನೀವು ಕೊಟ್ಟಿದ್ದೀರಿ?
ಸುಮಾರು ಕಾರ್ಯಕ್ರಮ ಕೊಟ್ಟಿದ್ದೀನಿ ರೀ. ಅಲ್ಲಿ ಕನ್ನಡ ಪರ ಗೀತೆಗಳಿಗೋಸ್ಕರ ನನ್ನ ಅವರು ಪ್ರತಿ ಸಲನೂ ಕರೀತಾರೆ. ಜೇನಿನ ಹೊಳೆ ಕಾರ್ಯಕ್ರಮ ಅಂತಂದು ಪ್ರತಿ ವರ್ಷ ಮಾಡ್ತಾರಲ್ಲಿ. ಆಮೇಲೆ ರಾಜ್ಯೋತ್ಸವದ ಪ್ರಯುಕ್ತ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಅವಾಗೂ ನನ್ನ ಅಲ್ಲಿ ಕರೀತಿರ್ತಾರೆ.
ಒಂದು ಸಂಗೀತ ಲೋಕಕ್ಕೆ ತಾವು ಇಳಿಬೇಕು ಅನ್ನುವಂಥ ಭಾವನೆಗಳು ತಮ್ಮಲ್ಲಿ ಯಾಕೆ ಬಂತ?
ಅಂದರೆ ನಾನು ಸಣ್ಣಗಿರ್ದಾಗಿಂದನೇ ಹಾಡ್ತಿದ್ದೆ ರೀ. ಅದು ಈಗ ನಮ್ಮ ಪೇರೆಂಟ್ಸ್ ಆಯಿತು, ನಮ್ಮ ಊರಲ್ಲಿ ಗುರುಗಳು ಪರಮ ಪೂಜ್ಯ ಸದಾನಂದ ಅಪ್ಪಾಜಿ ಅಂತ. ಸೊ ನಾ ಸಣ್ಣವಳು ಇರಬೇಕಾದ್ರೆ ಅಲ್ಲಲ್ಲೆಲ್ಲ ಹಾಡ್ತಿದ್ದೆ. ಸೊ ಅವರು ಇನ್ನಿಲ್ಲ, ಇವಳಿಗೆ ಸಂಗೀತದ ಅಭಿರುಚಿ ಐತಿ, ಸಂಗೀತ ಕ್ಲಾಸಿಗೆ ಹಚ್ಚಿರಿ ಇವರಿಗೆ ಅಂತಂದು ಇಲ್ಲಿ ಬಸವ ಕಲ್ಯಾಣಲ್ಲಿ ನನ್ನ ಮೊದಲನೇ ಗುರು ಅಂತ ಹೇಳ್ಬೋದು, ರಾಜ್ಕುಮಾರ್ ಮದ್ಕಟ್ಟಿ ಸರ್ ಕಡೆಯವರೇ ಅವ್ರ ಕಡೆ ನನ್ನ ಕ್ಲಾಸಿಗೆ ಹಚ್ಚಿದ್ರು. ಆವಾಗಿಂದ ನನ್ನ ಸಂಗೀತ ಪಯಣ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಾನು ಮತ್ತೆ ಗೋಕಾಕಲ್ಲಿ BC Degamat sir ಅವ್ರ ಕಡೆ ಸಂಗೀತ ವಿದ್ಯಾಭ್ಯಾಸ ಮಾಡಿದೆ. ಅದಾದಮೇಲೆ B music, M music Dharwad Karnataka ಯೂನಿವರ್ಸಿಟಿಯಿಂದ ನಾನು ಸಂಗೀತ PG ಮುಗಿಸ್ಕೊಂಡೆ. ಅದಾದಮೇಲೆ ಮತ್ತೆ ಆಫ್ಟರ್ ಮ್ಯಾರೇಜ್ ಇಲ್ಲಿ ಬಸವ ಕಲ್ಯಾಣಿಗೆ ಸೆಟ್ಲ್ ಆಗೀವಿ. ಇಲ್ಲಿ ಆದಷ್ಟು ನನಗೆ ನನ್ನ ಇದರಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀನಿ ನಾನು. ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಆಯಿತು, ಒಳ್ಳೊಳ್ಳೆ ಭಕ್ತಿಗೀತೆ ಕಾರ್ಯಕ್ರಮಗಳಾಯಿತು, ವಚನ ಗಾಯನ ಆಯಿತು, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಮತ್ತು ಏನು ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಷ್ಟೊಂದು ಹೆಸರುವಾಸಿಯಾಗಿದ್ದೀರಿ. ಇವತ್ತಿನ ದಿವಸ ಸಂಸಾರ ಅನ್ನುವಂಥ ಸಾಗರದೊಳಗೆ ಮುಳುಗಬೇಕು, ನಾನೊಬ್ಬ ಸರ್ಕಾರಿ ನೌಕರಸ್ಥರಾಗಬೇಕು, ಮತ್ತೆ ಸಮಾಜ ಸೇವೆ ಮಾಡಬೇಕು, ಇದನ್ನೆಲ್ಲ ಹೊರತುಪಡಿಸಿ ಸಂಗೀತದೊಳಗೆ ಮುಳುಗಬೇಕು ಅನ್ನುವಂಥ ಆಸಕ್ತಿ ತಮ್ಮಲ್ಲಿ ಆಗಿ ಬಂತು?
ಹೌದು ಸರ್, ಅದು ನನ್ಗೆ ಮೊದಲೇ ಚಿಕ್ಕವಳಿದ್ದಾಗಿಂದ ಇದೆ ಅದು. ಅದ್ರ ಜೊತೆಗೆ ನಮ್ಮ ಮನೆಯವರು ಬಹಳ ಸಪೋರ್ಟ್ ಮಾಡ್ತಾರೆ ನನಗೆ ಈ ಸಂಗೀತ ಫೀಲ್ಡಲ್ಲಿ. ಸೊ ಇದರಲ್ಲೇ ಏನಾದರೂ ಹೆಸರು ಮಾಡ್ಕೊಳ್ಬೇಕು ಅಂತ ನನ್ನ ಆಸೆ. ಹಾಗಾಗಿ ನಾ ಸಂಗೀತ.
ಈಗ ಸುಮಾರು ಎಷ್ಟು ಕಾರ್ಯಕ್ರಮಗಳನ್ನ ಈ ಭಾಗದಲ್ಲಿ, ಅಂದ್ರೆ ಈಗ ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ಉತ್ತರ ಕರ್ನಾಟಕ ಆಗಿರ್ಬೋದು, ಇಡೀ ಕರ್ನಾಟಕ ರಾಜ್ಯ ಹಾಗೂ ಮಹಾರಾಷ್ಟ್ರದಲ್ಲೂ ಕೂಡ ಕಾರ್ಯಕ್ರಮಗಳು ಎಷ್ಟು ಕೊಟ್ಟಿದ್ದೀರಿ ನೀವು?
ಭಾಳ ಭಾಳ ಮಾಡಿದ್ದೀನಿ. ಈವನ್ ಧಾರವಾಡ ಉತ್ಸವ ಆಯಿತು, ಆಮೇಲೆ ಮೈಸೂರಲ್ಲಿ ಕೂಡ ಕಾರ್ಯಕ್ರಮ ಕೊಟ್ಟಿದ್ದೀನಿ ರಂಗಾಯಣ ಕಡೆಯಿಂದ. ಆಮೇಲೆ ಧಾರವಾಡ ಆಕಾಶವಾಣಿ ಕೇಂದ್ರದಿಂದನೂ ನಾವು ಮೈಸೂರಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀನಿ. ಅದಲ್ದೇ ಬಸವ ಉತ್ಸವ ಆಯಿತು, ಬೀದರ್ ಉತ್ಸವ, ಆಮೇಲೆ ಶೋಲಾಪುರಲ್ಲಿ ಜೇನಿನ ಹೊಳೆ ಕಾರ್ಯಕ್ರಮ ಅಂತ ಮಾಡ್ತಾರೆ. ಅದು ಪ್ರತಿ ವರ್ಷ ಅವ್ರು ನನಗೆ ಕರೀತಾರೆ ಕನ್ನಡ ಗೀತೆಗಳ ಹೇಳಲಿಕ್ಕೆ. ಸೊ ಆಲ್ಮೋಸ್ಟ್ ಮಾಡಿದ್ದೀನಿ, ಬಹಳ ಮಾಡಿದ್ದೀನಿ ಕಾರ್ಯಕ್ರಮ, ಈಗ ಕೂಡ ಮಾಡ್ತಾ ಇದ್ದೀನಿ.
ಈಗ ಈ ಒಂದು ಸಂಗೀತ ಕಾರ್ಯಕ್ರಮಗಳು ಏನು ಕೊಡ್ತಾ ಇದಾರಲ್ಲ, ಈ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಯಾವ್ದಾದರೂ ಒಂದು ಪ್ರಶಸ್ತಿಗಳು ದೊರಕಿಸುವಂತ ವ್ಯವಸ್ಥೆ ಆಗಿದೆ ನಿಮ್ಗೆ?
ಹಾಂ, ಆಗಿದೆ ಸರ್. ಬಹಳಷ್ಟು ಪ್ರಶಸ್ತಿಗಳು ಬಂದವ, ಇಲ್ಲಿ ನೀವು ನೋಡ್ಬೋದು ಇಲ್ಲೇ. ಅದರಲ್ಲಿ ಮಿನಿಸ್ಟ್ರಿ ಆಫ್ ಕಲ್ಚರಿಂದಾನೂ ನಾನು ಸ್ಕಾಲರ್ಶಿಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಆದಮೇಲೆ ವಾಯ್ಸ್ ಆಫ್ ವಿಜಯಪುರ್ ವಿನ್ನರ್ ಆಗಿದ್ದೀನಿ. ಶ್ರೀಶಂಕರ್ ಚಾನೆಲ್ನವರು ಅದು ಪ್ರೋಗ್ರಾಮ್ ಮಾಡ್ತಿದ್ರು. So Voice of Vijayapura winner, ಆಮೇಲೆ Voice of Bangalore quarter finalist, Voice of Shivagiri winner ಆಗಿದ್ದೀನಿ. ಸೊ ಮಾಡ್ತಾ ಇದ್ದೀನಿ ಸರ್.
ಇಷ್ಟೊಂದು ಪ್ರಶಸ್ತಿಗಳಿಗೆ ನಿಮ್ಗೆಲ್ಲವೂ ಕೂಡ ನಿಮ್ಮ ಕಾರ್ಯಕ್ರಮ ಗುರುತಿಸಿದೆ. ಆದ್ರೆ ಮುಂದಿನ ನಿಮ್ಮ ಗುರಿ ಏನಿದೆ? ಅಂದ್ರೆ ಒಬ್ಬ ಯಾವುದೇ ವ್ಯಕ್ತಿಗಳಿಗೆ ಒಂದು ಗುರಿ ಅಂತ ಇರ್ತದೆ.
ಹೌದು.
ಆ ಗುರಿ ತಮಗೇನಿದೆ? ಅಂದ್ರೆ ನಾನು ಒಂದು ಇಂಥ ಒಂದು ಕಾರ್ಯಕ್ರಮ ಕೊಡಬೇಕು, ನಾನು ಒಂದು ಇಂಥ ಕಾರ್ಯಕ್ರಮದಲ್ಲಿ ಒಂದು ಸ್ಪರ್ಧೆ ಮಾಡಬೇಕು ಅನ್ನುವಂಥ ಆಲೋಚನೆ ನಿಮ್ಗೆ ಯಾವ್ದಿದೆ?
ಹಾಂ ಏ ಇದೆ ಸರ್, ಭಾಳ ಇದೆ. ನನ್ಗೆ ರಾಜ್ಯ ಮಟ್ಟದಲ್ಲಿ ಬೆಂಗಳೂರು, ಮೈಸೂರು ಆ ಥರ ಈ ಮೈಸೂರು ಉತ್ಸವಗಳಲ್ಲಿ ಈ ಥರ ಕಾರ್ಯಕ್ರಮ ಕೊಡಬೇಕು ಅಂತ. ಸೊ ರಾಷ್ಟ್ರ ಮಟ್ಟದಲ್ಲೂ ಕೊಡ್ಬೇಕಂತ ಬಹಳ ಆಸೆ ಇದೆ ಅದು.
ಆದ್ರೆ ಈಗ ನಿಮ್ಗೆ ಅಂತ ಒಂದು ಅವಕಾಶಗಳು ನಿಮ್ಗೆ ಯಾವುದು ಸಹ ಬರ್ಲಿಲ್ವಾ? ಅಂದ್ರೆ ಯಾರಾದ್ರೂ ಇಲ್ಲ ನೀವು ಇಂಥ ಒಂದು ಸ್ಪರ್ಧೆ ಮಾಡ್ಬೇಕು, ಮತ್ತೆ ಇಂಥಲ್ಲಿ ಒಂದು ಸ್ಪರ್ಧೆ ಮಾಡುವಂತ ನಿಮ್ಗೆ ಅವಕಾಶ ಕೊಡ್ತೀವಿ ಅನ್ನುವಂಥವ್ರು ಯಾರು ಹೇಳಿಲ್ವಾ ಸಂಬಂಧಪಟ್ಟಂತವ್ರು?
ಹಾಂ. ಹಾಂ, ಈ ರಾಜ್ಯ ಮಟ್ಟದಲ್ಲಿ ಗೌರ್ಮೆಂಟ್ ಪ್ರೋಗ್ರಾಮ್ಸಿಗೆ ಯಾರು ನನಗೆ ಆ ಥರ ಸಜೆಸ್ಟ್ ಮಾಡಿಲ್ಲ. ನಾನು ನನ್ನ ಪ್ರಕಾರ ಮಾಡಿದ್ದು ಪ್ರೋಗ್ರಾಮ್ ಅಷ್ಟೇ. ಈ ಥರ ರಾಜ್ಯ ಮಟ್ಟದಲ್ಲಿ ನೀವು ಮಾಡಿರಿ ಅಂತ ನನಗೆ ಯಾರು ಸಜೆಷನ್ ಕೊಟ್ಟಿಲ್ಲ ಸರ್.
ಅಂದ್ರೆ ಈಗ ನಿಮ್ಮ ಈಗ ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ, ಒಬ್ಬ ಯಶಸ್ವಿ ವ್ಯಕ್ತಿಗೆ ಹಿಂದ್ಗಡೆ ಒಬ್ಬ ಗುರು ಅಂತ ಇರ್ತಾರೆ, ಒಬ್ಬರು ಮಾರ್ಗದರ್ಶಕರು ಅಂತ ಇರ್ತಾರೆ.
ಹಾಂ ಹಾಂ.
ತಮಗೆ ಯಾರಿದ್ದಾರೆ?
ನನಗೆ ಫಸ್ಟಾಗಿ ನಮ್ಮ ತಾಯಿ, ಈಗ ಸದ್ಯದಲ್ಲಿ ನಮ್ಮ ಯಜಮಾನರು ಸಂಗಮೇಶ್ ಅವರು.
ಅಂದ್ರೆ ನಿಮ್ಮ ಈಗ ಇಡೀ ಎಲ್ಲ ರಾಜ್ಯದಲ್ಲಿ ತಾವು ಎಲ್ಲ ಕಾರ್ಯಕ್ರಮ ಕೊಡ್ಲಿಕ್ಕೆ ತಾವು ಸಿದ್ಧರಿದ್ದಾರೆ?
ಹೌದು ಸರ್, ನಾನು ನಮ್ಮ ಈ ಕಲ್ಯಾಣ ಕರ್ನಾಟಕ ಅಲ್ಲದೆ ಬೆಂಗಳೂರಿನಂಥ ದೊಡ್ಡ ದೊಡ್ಡ ಪಟ್ಟಣಗಳಾಯಿತು, ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಗಳಲ್ಲಿ ಕೂಡ ನಾನು ನನ್ನ ಗೀತೆಗಳಿಂದ ಜನರನ್ನ ಮನಸ್ಸು ಗೆದ್ಯುವಂಥ ಸಂಗೀತ ಕಾರ್ಯಕ್ರಮ ನಾನು ಕೊಡ್ಲಿಕ್ಕೆ ಸಿದ್ಧಿದ್ದೀನಿ. ಅದ್ರ ಜೊತೆ ನಮ್ಮ ಯಜಮಾನರ ಸಪೋರ್ಟು ಭಾಳ ಅದ ನನಗೆ. ಸೊ ನಾ ಎಲ್ಲ ಕಡೆನೂ ಕಾರ್ಯಕ್ರಮ ಕೊಟ್ಟು ಅವರ ಜನ ನನ್ನ ಗೀತೆಯಿಂದ ಜನರ ಒಂದು ಮನೋಸ್ಥಿತಿ, ಮನೋಭಾವ ಚೇಂಜ್ ಆಗುವಂತಹ ಗೀತೆಗಳನ್ನ ನಾನು ಹಾಡ್ಲಿಕ್ಕೆ ರೆಡಿ ಇದ್ದೀನಿ.
ಈಗ ನಿಮ್ಮ ಗೀತೆಗಳನ್ನ ಅಂದ್ರೆ ನೀವು ಏನು ಸ್ವಂತ ಸಾಹಿತ್ಯದ ಮೂಲಕ ಹಾಡಿದ್ದೀರೋ ಅಥವಾ ಬೇರೆ ಬೇರೆ ಸಾಹಿತ್ಯದ ತಗೊಂಡುಕೊಂಡು ನೀವು ಹಾಡೋಣ ಹಾಡಿದ್ದೀರೋ?
ಇಲ್ಲ ಇಲ್ಲ, ನಾನು ಸ್ವಂತ ಸಾಹಿತ್ಯ ಏನು ಬರ್ದಿಲ್ಲ, ಬೇರೆ ಸಾಹಿತ್ಯನೇ ನಾನು ಹಾಡೋದು ಸರ್.
ಈಗ ಬರಿಬೇಕು ಅನ್ನುವಂತ ಕಲ್ಪನೆಗಳು ತಮ್ಮಲ್ಲಿ ಬಂದಿಲ್ವಾ?
ಬಂದಿತ್ತು, ಬಟ್ ಅದು ನಾನು ಟ್ರೈ ಮಾಡಿಲ್ಲ.
ಟ್ರೈ ಮಾಡ್ತಾ ಇದ್ದೀರಿ.
ಹಾ ಸರ್.
ಅಂದ್ರೆ ಈಗ ಉದಾಹರಣೆಗೆ ಈಗ ಏನು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೀವು ಸರ್ಕಾರಿ ಕಾರ್ಯಕ್ರಮಗಳನ್ನ ಎಷ್ಟು ಕೊಟ್ಟಿದ್ದೀರಿ?
ಕೊಟ್ಟಿದ್ದೀನಿ, ಸುಮಾರು ಕೊಟ್ಟಿದ್ದೀನಿ ಸರ್. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಡೆಯಿಂದ ಕೊಟ್ಟಿದ್ದೀನಿ.
ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆದವರು ನಿಮ್ಗೆ ಯಾವುದು ಗುರುತಿಸುವಂತ ಪ್ರಯತ್ನ ಮಾಡ್ಲಿಲ್ವಾ?
ಮಾಡಿದ್ರು. ಕೆಲವೊಂದು ಕಾರ್ಯಕ್ರಮ ಮೊದಲೇ ಕೊಟ್ಟಿದ್ದೀನಿ.
ನಮ್ಮೆಲ್ಲ SHREE NEWS 24 ಕನ್ನಡ ಸುದ್ದಿವಾಹಿನಿ ವೀಕ್ಷಕರಿಗೆ ತಾವು ಒಂದು ಒಳ್ಳೆಯ ಒಂದು ಗೀತೆ ಮೂಲಕ ಇವತ್ತಿನ ದಿವಸ ತಿಳಿಸಬಹುದಾ?
Okay sir. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ, ತಿಂಗಳ
ಏನ್ ಈ ತಮ್ಮ ಮುಂದಿನ ಗುರಿ, ನನ್ನ ಕೊನೆಯ ಪ್ರಶ್ನೆ, ಈಗ ಸಂಗೀತ ಕಾರ್ಯಕ್ರಮಗಳ ಮೂಲಕ ಏನು ಬದಲಾವಣೆ ತರಬೇಕನ್ನುವಂತ ಭಾವನೆ ತಮ್ಮಲ್ಲಿ?
ಸರ್, ಅಂದ್ರೆ ಸಂಗೀತ ಕಾರ್ಯಕ್ರಮದ ನನ್ನ ಗೀತೆಗಳ ಮುಖಾಂತರ ಬದಲಾವಣೆ ತರಬೇಕನ್ನೋ ಆಸೆ ಅಂತೂ ಬಹಳ ಇದೆ ಸರ್ ನನಗೆ. ನಾನು ನಮ್ಮ ಇಲ್ಲಿ ಬಸವ ಕಲ್ಯಾಣ ಆಯ್ತು, ಬೀದರಲ್ಲಿ ಆಯ್ತು, ಗುಲ್ಬರ್ಗ, ಶೋಲಾಪುರ್, ಆಲ್ಮೋಸ್ಟ್ ಎಲ್ಲ ಕಡೆನೂ ಕಾರ್ಯಕ್ರಮ ಕೊಡ್ತೀನಿ. ಅದ್ರ ಜೊತೆಗೆ ಅಮರ ಜ್ಯೋತಿ ಅಕ್ಕ ಮಹಾದೇವಿ ಮೂವಿಯಲ್ಲಿ ಕೂಡ ವಚನ ಗಾಯನ ಮಾಡಿದ್ದೀನಿ ನಾನು ಪ್ಲೇಬ್ಯಾಕ್ ಸಿಂಗಿಂಗ್ ಆಗಿ. ಸೊ ನನ್ನ ಒಂದು ಆಶಯ ಏನು ಅಂತಂದ್ರೆ ನಮ್ಮನ್ನು ಗುರುತಿಸ್ಬೇಕು. ನಾವು ಹಾಡ್ತೀವಿ, ರಾಧಾ ಸಂಗಮೇಶ್ ಅವರು ಒಳ್ಳೆ ಸಿಂಗರ್ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಮ್ಮನ್ನ ಗುರುತಿಸಿ ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಆಯ್ತು, ಈ ನಮ್ಮ ಬೀದರ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಇದ್ದಾರೆ, ಅವ್ರು ನಮಗ್ ಗುರುತಿಸಿ ಒಂದ್ ನೀವು ಕಾರ್ಯಕ್ರಮ ಕೊಡ್ರಿ ಅಂತ ಈ ತರ ಆಯ್ತು.
ಇಷ್ಟೊಂದು ಕಾರ್ಯಕ್ರಮಗಳು ಕೊಟ್ಟರು ಕೂಡ ನಿಮ್ಗೆ ಯಾರು ಗುರುತಿಸುವಂತ, ಅಂದ್ರೆ ಗುರುತಿಸುವಂತ ಅನ್ನುವಂಥದ್ದು ಈಗ ಸರ್ಕಾರಿ ಕಾರ್ಯಕ್ರಮಗಳಿಗೆ ಆಹ್ವಾನ ಮಾಡಿಲ್ಲ ಯಾವುದು ಕೂಡ?
ಇಲ್ಲ ಇಲ್ಲ ಸರ್, ಇಲ್ಲ. ಅದು ನಾವಾಗ ನಾವೇ ಹೋಗಿ ಮಾಡೋದು ಬೇರೆ. ನಮ್ಮನ್ನ ನೀವು ಚೆನ್ನಾಗಿ ಹಾಡ್ತೀರಿ, ಒಳ್ಳೆ ಸಿಂಗರು, ಅಲ್ಲಿ ಬೇರೆ ಆ ಸ್ಟೇಜಿಗೆ ಬೇರೆ ಯಾರ್ಯಾರೋ ಇರ್ತಾರೆ ಸರ್. ಸಂಗೀತ ಕಲೀಲಾರ್ದವರು ಕೆಲವೊಂದು ಟೈಮ್ ಒಳ್ಳೆ ವೇದಿಕೆ ಮೇಲೆ ಇರ್ತಾರೆ. ಸೊ ಹಾಗಾಗಿ ನಮ್ಗೇನು ಅಂತಂದ್ರೆ ನಾವಿಷ್ಟು ಸಂಗೀತ ಫೀಲ್ಡಲ್ಲೇ ಸಾಧನೆ ಮಾಡ್ತಾ ಇದ್ದೀವಿ, ನಮಗೂ ಅವಕಾಶ ಬರಬೇಕು. ಗೌರ್ಮೆಂಟಿಂದ ಆಯ್ತು, ಸಚಿವರಿಂದ ಆಯ್ತು, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೆಣ್ಮಕ್ಳ ಬಗ್ಗೆ ಬಹಳ ಕಾಳಜಿ ಇದೆ ಅವರಿಗೆ. ಸೊ ಅವರು ನಮ್ಮನ್ನ ಗುರುತಿಸಿ ನಮಗೂ ಸ್ವಲ್ಪ ಕಾರ್ಯಕ್ರಮಗಳನ್ನ ಕೊಡ್ಲಿ ಅನ್ನೋ ಆಶಯ ನಿಮ್ಮ ವಾಹಿನಿ ವತಿಯಿಂದ ಕೇಳ್ತಾ ಇದ್ದೀನಿ ನಾನು.